Hi hello friends, ಎಲ್ರಿಗೂ ನಮಸ್ಕಾರ. Welcome back to the channel. ಸ್ನೇಹಿತರೆ, ಇವತ್ತು ನಾನು ಎಲ್ಲಿದ್ದೀನಿ ನೋಡಿ, ಹೊರಗಡೆ ಬಂದಿದ್ದೀನಿ, ಜಮೀನಲ್ಲಿದ್ದೀನಿ ವಿಡಿಯೋ ಮಾಡೋಕ್ಕೋಸ್ಕರನೇ. ಯಾರ್ದೆಲ್ಲ ಕೃಷಿ ಜಮೀನಿರುತ್ತೋ, ಅಂದರೆ ರೈತರಾಗಿದ್ದೀರಾ ಅಥವಾ ಆ ಒಂದು ಕುಟುಂಬದ ಸದಸ್ಯರಾಗಿದ್ದೀರಾ ಅಂಥವರಿಗೆ ಈ ಒಂದು ವಿಡಿಯೋ ವಿಡಿಯೋ ತುಂಬಾ ಅನುಕೂಲ ಆಗುತ್ತೆ. ಇವು ಇಂದು ಅಂತಲ್ಲ, ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ತುಂಬಾ ಉಪಯೋಗ ಆಗುತ್ತೆ. ಹಾಂ, ಹಾಗಿದ್ರೆ ಏನು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ನೀವು ಬೆಳೆ ವಿಮೆ ಇರ್ಬೋದು, ಕೃಷಿ ಸಾಲ, ಯಂತ್ರೋಪಕರಣಗಳಿಗೋಸ್ಕರ ಸಬ್ಸಿಡಿ ಸಿಗುತ್ತಲ್ವಾ ಅದು ಇರ್ಬೋದು, ಅಥವಾ ಬೆಳೆ ಹಾನಿ ಪರಿಹಾರ, ಇವೆಲ್ಲ ಸರ್ಕಾರದಿಂದ ಬರುವಂಥ ಸೌಲಭ್ಯನ ನೀವು ಪಡಿಬೇಕಂದ್ರೆ ಈ ಒಂದು ಕೆಲಸ ಕಡ್ಡಾಯವಾಗಿ ಮಾಡಲೇಬೇಕು. ಅದು ಏನು ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ನೀವು ಮಧ್ಯದಲ್ಲಿ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಾ ಹೇಳುವಂಥ ಇನ್ಫಾರ್ಮೇಷನ್ ನಿಮಗೆ ಸರಿಯಾಗಿ ತಿಳಿಯೋದಿಲ್ಲ. ಹಾಗಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಸರಿಯಾದ ಇನ್ಫಾರ್ಮೇಷನನ್ನು ತಿಳ್ಕೊಳ್ಬೋದು. ಹಾಗೆ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ನಿಮ್ಮ ಜಮೀನಿನಲ್ಲಿ ನೀವು ಬೆಳೆದಿರುವಂಥ ಬೆಳೆ ಸಮೀಕ್ಷೆಯನ್ನು ನೀವು ಸರಿಯಾಗಿ ನಿಮ್ಮ ಆರ್ ಟಿ ಸಿಯಲ್ಲಿ, ಅಂದರೆ ರಿಕಾರ್ಡ್ ಉತ್ತರ ಅಂತಾರಲ್ವಾ, ಅದರಲ್ಲಿ ಸರಿಯಾಗಿ ನೀವು ಎಂಟ್ರಿ ಮಾಡಿದರೆ ಮಾತ್ರ ನಿಮಗೆ ನಾನೀಗ ಹೇಳಿದ್ನಲ್ವ ಸರ್ಕಾರದಿಂದ ಬರುವಂಥ ಕೆಲವೊಂದು ಸೌಲಭ್ಯಗಳು, ಅದನ್ನು ನೀವು ಪಡಿಬಹುದು. ನೋಡಿ ಸ್ನೇಹಿತರೆ, ಇಲ್ಲಿ ಏನಿದೆ, ಮೆಣಸಿನ ಬಳ್ಳಿ ಇದೆ ರೀಸೆಂಟಾಗಿ ಹಾಕಿರುವಂಥದ್ದು. ಹಾಗೆ ಇಲ್ಲಿ ಯಾಲಕ್ಕಿ ಗಿಡಗಳಿವೆ, ಬಾಳೆ ಗಿಡಗಳಿವೆ, ಹಾಗೆ ಅಡಿಕೆ ಗಿಡಗಳು, ತೆಂಗು, ಹೀಗೆ ನಮ್ಮ ಈ ಒಂದು ಈಗ ನಾವು ಬಂದಿರುವಂಥ ಜಮೀನಲ್ಲಿ ಹಲವಾರು ಬಗೆಯ ಬೆಳೆಗಳನ್ನು ಬೆಳೆದಿದ್ದಾರೆ. ಹಾಗೆ ನೀವು ಕೂಡ ನಿಮ್ಮ ಜಮೀನಲ್ಲಿ ಐವತ್ತು ರೀತಿ ಬೆಳೆಯನ್ನೇ ಬೆಳೆದಿರಿ. ಹಾಗೆ ನಿಮ್ಮದು ನೂರು ಎಕರೆ ಇರಲಿ, ನೂರು ಎಕರೆ ಜಮೀನು ಕೂಡ ಇರ್ ಇರ್ಬೋದು, ಅಥವಾ ಒಂದು ಎಕರೆ ಇರ್ಬೋದು, ಹಾಗೆ ಸಣ್ಣ ಸಣ್ಣದಾದಂಥ ಐವತ್ತು ಆರ್ ಟಿ ಸಿ ಇರ್ಬೋದು. ಅವುಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಹೇಗೆ ನೀವು ನಿಮ್ಮ ಮೊಬೈಲಲ್ಲೇ ಸುಲಭವಾಗಿ ಹೇಗೆ ಬೆಳೆ ಸಮೀಕ್ಷೆಯನ್ನು ಮಾಡ್ಕೊಳ್ಬಹುದು ಎಂಬುದರ ಬಗ್ಗೆ ನಾನೀಗ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾನಿವಾಗ ಮುಂಗಾರು ಬೆಳೆಯ ಎಂಟ್ರಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ಕೆಲವೊಂದು ಪ್ರದೇಶಗಳಲ್ಲಿ ವರ್ಷದಲ್ಲಿ ಎರಡು ಬೆಳೆಯನ್ನು ಬೆಳೀತಾರೆ, ಹಿಂಗಾರು ಮತ್ತು ಮುಂಗಾರು. ನೀ ಈಗ ನೀವೇನಾದರೂ ಹಿಂಗಾರು ಬೆಳೆ ಬೆಳೆದಾಗ ಇದೇ ರೀತಿ ನೀವು ಕೂಡ ಬೆಳೆ ಸಮೀಕ್ಷೆಯನ್ನು ಮಾಡ್ಕೊಳ್ಬಹುದು. ಈ ಮುಂಗಾರು ಬೆಳೆ ಸಮೀಕ್ಷೆಯಂತೆ ಅದನ್ನು ಹಿಂಗಾರು ಬೆಳೆ ಸಮೀಕ್ಷೆಯನ್ನು ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಜಮೀನಲ್ಲಿ ಬೆಳೆದಂತ ಬೆಳೆಯ ಸಮೀಕ್ಷೆಯನ್ನು ನೀವೇ ಮಾಡ್ಕೊಳ್ಳೋದು ಉತ್ತಮ. ಯಾಕೆಂದ್ರೆ ನೀವು ಮಾಡ್ಕೊಳ್ಳದೆ ಇದ್ರೆ ಪಿ ಆರ್ಗಳು ಬಂದು ಮಾಡ್ತಾರೆ. ಆದ್ರೆ ಅವರು ಬಂದಾಗ ನೀವೇನಾದ್ರು ಮನೇಲಿ ಇಲ್ಲದೆ ಇದ್ದ ಇದ್ರೆ ಇದ್ದಂಥ ಸಂದರ್ಭ ಬಂದ್ರೆ ಆ ಅವರಿಗೆ ನಿಮ್ಮ ಜಮೀನಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ತಿಳಿದಿರೋದಿಲ್ಲ. ಹಾಗಾಗಿ ನೀವು ನಿಮಗೆ ನಿಮ್ಮ ಜಮೀನಲ್ಲಿ ಏನೇನಿದೆ, ಏನೇನು ಬೆಳೆ ಇದೆ ಅಂತ ಸಂಪೂರ್ಣವಾದಂಥ ಮಾಹಿತಿ ಇರುತ್ತಲ್ಲ, ಹಾಗಾಗಿ ನೀವು ಮಾಡ್ಕೊಳ್ಳೋದು ಉತ್ತಮ. ಹಾಗೆ ಇದೇನು ಮೊಬೈಲ್ ಆಪರೇಟ್ ಆಲ್ಮೋಸ್ಟ್ ಎಲ್ರಿಗೂ ಮೊಬೈಲ್ ಆಪರೇಟ್ ಮಾಡ್ಲಿಕ್ಕೆ ಬಂದೇ ಬರುತ್ತೆ. ಆದರೆ ಕೆಲವೊಂದು ರೈತರು ಎಲ್ಲರೂ ಕೂಡ ಓದಿರೋದಿಲ್ಲ. ಆದ ಕಾರಣ ನಿಮ್ಮ ಮನೆಯ ಯಾವ್ದಾದ್ರು ಸದಸ್ಯರ ಹತ್ರ ನೀವು ಸುಲಭವಾಗಿ ಇದನ್ನ ಮಾಡಿಸ್ಕೊಳ್ಬಹುದು, ಇದೇನು ಕಷ್ಟ ಇಲ್ಲ. ಈ ಒಂದು ವಿಡಿಯೋನ ಲೈಕ್ ಮಾಡಿ ಅಥವಾ ವಾಚ್ ಟು ಲೇಟರ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ನೀವು ಬೆಳೆ ಸಮೀಕ್ಷೆ ಮಾಡಬೇಕಿದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಬಂದ್ರೆ ಅಥವಾ ನಿಮ್ಗೆ ಅರ್ಥ ಆಗದಿದ್ರೆ ನೀವು ಈ ಒಂದು ವಿಡಿಯೋನ ಮತ್ತೆ ರಿಪೀಟ್ ಮಾಡ್ಕೊಂಡು ನೋಡ್ಕೊಂಡ್ರೆ ನಿಮ್ಗೆ ಹೇಗೆ ಮಾಡೋದಂತ ತಿಳಿಯುತ್ತೆ. ಹಾಗೆ ಸ್ನೇಹಿತರೆ, ನಿಮಗೆ ನಾನು ಹೇಳಿದ್ದೇನಾದ್ರು ಅರ್ಥ ಆಗದಿದ್ರೆ ಅಥವಾ ನಿಮ್ಮ ತಲೆಯಲ್ಲಿ ಸಿಕ್ಕಾಪಟ್ಟೆ ಪ್ರಶ್ನೆಗಳು ಗೊಂದಲಗಳು ಇದ್ದೇ ಇರುತ್ತೆ, ಆ ಅದಕ್ಕೇನಾದರೂ ನಿಮಗೆ ಉತ್ತರ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಆದಷ್ಟು ಬೇಗ ನಿಮಗೆ ರಿಪ್ಲೈ ಮಾಡ್ತೀನಿ. ಇಲ್ಲಿ ಕಾಣಿಸ್ತದೆ ಸ್ನೇಹಿತರೆ, ಮುಂಗಾರು ರೈತರ ಬೆಳೆ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಆ ಒಂದು ಆ್ಯಪನ್ನು ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆಗ ರೈತ ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈಗ ನಾನು ಮಾರ್ಕ್ ಮಾಡಿ ತೋರಿಸ್ದಲ್ಲಿ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಅಗ್ರಿ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ಇ ಕೆ ವೈ ಸಿ ಮೂಲಕ ಆಧಾರ್ ದೃಢೀಕರಣ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಆಧಾರ್ ಕಾರ್ಡ್ ನಂಬರನ್ನು ಅಲ್ಲಿ ಎಂಟ್ರಿ ಮಾಡಿ. ಆನಂತರ ಇಲ್ಲಿ ಚೆಕ್ ಬಾಕ್ಸನ್ನು ಟಿಕ್ ಮಾಡಿದ ನಂತರ ನಿಮಗೆ ಒ ಟಿ ಪಿ ಬರುತ್ತೆ, ಅದನ್ನು ಎಂಟ್ರಿ ಮಾಡಿದ ನಂತರ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಆನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮೊಬೈಲ್ ನಿಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. ಅಲ್ಲಿ ಮೊಬೈಲ್ ಸಂಖ್ಯೆ ಅಂತ ಇದೆ ನೋಡಿ, ಅಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿದಾಗ ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿ ಟೈಪ್ ಮಾಡಿ. ಅಲ್ಲಿ ಸಲ್ಲಿಸಿ ಅಂತ ಇದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ನಿಮ್ಮ ಜಮೀನಿನ ನಕ್ಷೆ ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎಫ್ ಐ ಡಿ ನಂಬರಿಗೆ ನಿಮ್ಮದು ಲಿಂಕ್ ಆಗಿರುವಂಥ ಆರ್ ಟಿ ಸಿ ಎಷ್ಟಿದೆ ನೋಡಿ, ಅದೆಲ್ಲ ಇಲ್ಲಿ ಕೆಳಗಡೆ ವಿವರ ತೋರಿಸುತ್ತೆ. ನಿಮ್ಮದು ಇಪ್ಪತ್ತೈದು ಆರ್ ಟಿ ಸಿ ಇದ್ದರೂ ಕೂಡ ಅಲ್ಲಿ ಅದರ ಡೀಟೇಲ್ಸ್ ಬರುತ್ತೆ. ನಮ್ಮದು ಒಂದೇ ಇರೋದ್ರಿಂದ ಅಲ್ಲಿ ಒಂದೇ ಒಂದರದ್ದು ಮಾತ್ರ ಡೀಟೇಲ್ಸ್ ತೋರಿಸ್ತಾ ಇದೆ. ಆಯಿತಾ? ಈಗ ನಾನು ಅಲ್ಲಿ ಮಾರ್ಕ್ ಮಾಡಿದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಹಾಂ, ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ನಿಮ್ಮ ಮ್ಯಾಪ್ ತೋರಿಸುತ್ತೆ ಯಾವ ರೀತಿ ಇದೆ ಅಂತ. ಇಲ್ಲಿ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪೇಜ್ ಮ್ಯಾಪನ್ನು ಝೂಮ್ ಮಾಡಿ. ಆನಂತರ ಮ್ಯಾಪ್ ಝೂಮ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಇಲ್ಲಿ ನಾನು ರೌಂಡಲ್ಲಿ ರೆಡ್ಡಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಅದು ಹೊರಗೆ ನೀವು ನಿಂತ್ಕೊಂಡು ನಿಮ್ಮ ಜಮೀನಿನ ಹೊರಗಡೆ ನಿಂತ್ಕೊಂಡಿರುವಾಗ ಈ ರೀತಿ ಕಾಣಿಸುತ್ತೆ. ಪಕ್ಕದಲ್ಲಿ ಕಾಣಿಸ್ತಾ ಇರೋದು ನಿಮ್ಮ ಜಮೀನಿನ ಮ್ಯಾಪು. ನೀವು ಇಷ್ಟೊತ್ತು ಜಮ್ ಜಮೀನಿನ ಹೊರಗಡೆ ಇದ್ರಿ, ಈಗ ನೀವು ಒಳಗಡೆ ಬಂದಾಗ ಹೊಲದ ಒಳಗೆ ಅಂತ ನಾನು ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ ನೋಡಿ ಅಲ್ಲಿ ರೆಡ್ಡಲ್ಲಿ. ಅಲ್ಲಿ ಆ ಥರ ಬಂದರೆ ನೀವು ನಿಮ್ಮ ಬೆಳೆ ಸಮೀಕ್ಷೆನ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿ ನೋಡಿ, ಈಗ ಕಾಣಿಸ್ತಾ ಇರ್ಬೋದು ನಿಮಗೆ ಕೆಳಗಡೆ ಬೆಳೆಯ ವಿವರ ದಾಖಲಿಸಿ ಅಂತ ಇದೆ ನೋಡಿ. ಅಲ್ಲಿ ಅದನ್ನು ಟಿಕ್ ಮಾಡಿದಾಗ ನೀವು ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ರೈತರ ಜಮೀನಲ್ಲಿ ವ್ಯವಸಾಯಕ್ಕೆ ಬಳಕೆಯಾಗದಿರುವ ಪ್ರದೇಶವಿದೆಯೇ ಅಂದರೆ ನಿಮ್ಮ ಜಮೀನಲ್ಲಿ ಮನೆ, ಕೊಟ್ಟಿಗೆ ಮತ್ತು ಬಾವಿ, ಹೊಂಡ ಉಂಟಲ್ಲ, ಅದೆಲ್ಲ ಏನಾದ್ರು ಇದ್ದರೆ ಹೌದು ಅಂತ ಅಲ್ಲಿ ಟಿಕ್ ಮಾಡಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಟಿಕ್ ಮಾಡಬೇಕು. ಅದು ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ಪಿಗೆ ನೀವು ಹೋಗ್ಬೋದು. ಈ ಪೇಜಲ್ಲಿ ನಿಮ್ಮ ಜಮೀನಲ್ಲಿ ನೀವೇನಾದರೂ ವ್ಯವಸಾಯ ಮಾಡದೆ ಖಾಲಿ ಜಾಗ ಬಿಟ್ಟಿದ್ರೆ ಹೌದು ಅಂತ, ನೀವೇನಾದ್ರು ವ್ಯವಸಾಯ ಮಾಡ್ತಾ ಇದ್ದರೆ ಇಲ್ಲ ಅಂತ ಅಲ್ಲಿ ಟಿಕ್ ಮಾಡಿ. ಆಮೇಲೆ ಈ ರೀತಿ ಒಂದು ಸೂಚನೆ ಬರುತ್ತೆ ನೋಡಿ, ಅಲ್ಲಿ ಹೌದು ಅಂತ ನೀವು ಕ್ಲಿಕ್ ಮಾಡಿದ್ರೆ ಆಯಿತು. ಇವಾಗ ನೀವು ನಿಮ್ಮ ಜಮೀನಲ್ಲಿ ಬೆಳೆದ ಬೆಳೆಯ ವಿವರವನ್ನು ದಾಖಲಿಸಿ ಅಂತ ಇದೆ ನೋಡಿ. ಅಲ್ಲಿ ನಿಮ್ಮ ಜಮೀ ಜಮೀನಿನ ಪ್ರಮುಖ ಬೆಳೆ ಯಾವುದು ಅಂತ ನೀವು ಅಲ್ಲಿ ಟೈಪ್ ಮಾಡಬೇಕು. ನಾನು ಇಲ್ಲಿ ಅಡಿಕೆ ಅಂತ ಟೈಪ್ ಮಾಡಿದ್ದೀನಿ. ನಿಮ್ದು ಯಾವುದು, ನಿಮ್ದು ಭತ್ತ ಆಗಿದ್ರೆ ಭತ್ತ, ಜೋಳ ಆಗಿದ್ರೆ ಜೋಳ, ಯಾವುದು ಅಂತ ನೀವು ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಅಡಿಕೆ ಅಂತ ಸೆಲೆಕ್ಟ್ ಮಾಡಿದ್ದಲ್ವಾ, ಆ ಅಡಿಕೆಯ ಕೆಳಗಡೆ ನೂರ ಇಪ್ಪತ್ತು ಅಂತ ಇದೆ ನೋಡಿ. ಅದು ಯಾ ಏನಕ್ಕಂದರೆ ಇಲ್ಲಿ ವಿಸ್ತೀರ್ಣ ಅಂತ ಇದೆ ನೋಡಿ. ಅಲ್ಲಿ ನಾನು ಏಳು ಗುಂಟೆ ಇದೆ ನಮ್ಮದು, ಆ ಏಳು ಗುಂಟೆಯಲ್ಲಿ ನೂರ ಇಪ್ಪತ್ತು ಮರಗಳು ಇವೆ ಅಂತ ಅಲ್ಲಿ ನಾನು ಟೈಪ್ ಮಾಡಿದ್ದೀನಿ. ನೀವೇನಾದರೂ ಒಂದು ವೇಳೆ ಒಂದು ಎಕರೆ ಇದ್ದರೆ ಅಲ್ಲಿ ಕನಿಷ್ಠ ಒಂದು ಎಕರೆ ಇದ್ದರೆ ಐದುನೂರ ಐವತ್ತರಿಂದ ಆರುನೂರು ಮರಗಳವರೆಗೂ ನೀವು ಅಲ್ಲಿ ಟೈಪ್ ಮಾಡ್ಬೋದು. ಒಂದು ವೇಳೆ ನೋಡಿ ಸ್ನೇಹಿತರೆ, ನೀವು ಕಡಿಮೆ ಮರಗಳನ್ನು ಯಾವತ್ತೂ ಟೈಪ್ ಮಾಡಬೇಡಿ. ಯಾಕೆಂದರೆ ನಿಮ್ಮ ಆರ್ ಟಿ ಸಿಯಲ್ಲಿ ನೀವು ಬೆಳೆದಂಥ ಕೃಷಿ ಕ್ಷೇತ್ರ ಕಡಿಮೆ ಬರುತ್ತೆ. ಹಾಗಾಗಿ ಒಂದು ವೇಳೆ ಹೆಚ್ಚಾದರೂ ಪರವಾಗಿಲ್ಲ, ಕಡಿಮೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನೋಡಿ, ಅಲ್ಲಿ ಅಡಿಕೆ ಇದೆ ಈಗ. ಆದರೆ ಒಂದು ವೇಳೆ ನೀವು ಭತ್ತದನ್ನು ಎಂಟ್ರಿ ಮಾಡಿದರೆ ಅಲ್ಲಿ ಭತ್ತಕ್ಕೆ ಈ ರೀತಿ ಸಸಿಗಳು ಬರಲ್ಲ. ಅಲ್ಲಿ ನೀವು ಯಾವ ರೀತಿ ಭತ್ತನ ಹಾಕಿದ್ದೀರಾ ಅಂದರೆ ಹೈಬ್ರಿಡಾ ಅಥವಾ ಲೋಕಲ್ಲ ಅಂತ ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಹಾಗೆ ನೀವು ಭತ್ತನ ಯಾವಾಗ ಬಿತ್ತನೆ ಮಾಡಿದ್ದೀರಾ ಅನ್ನೋದು ಕೂಡ ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದಾದ ನಂತರ ಕೆಳಗಡೆ ಬೆಳೆಯ ವಿಧವನ್ನು ಆಯ್ಕೆ ಮಾಡಬೇಕು. ಇವಾಗ ಇಲ್ಲಿ ನೋಡಿ, ಬೆಳೆಯ ವಿಧವನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ. ಇಲ್ಲಿ ಮುಖ್ಯ ಬೆಳೆ, ಅಂತರ ಬೆಳೆ ಅಂತೆಲ್ಲ ಇದೆ. ಅದರಲ್ಲಿ ನೀವು ಈಗ ಆಯ್ಕೆ ಮಾಡಬೇಕು. ಈಗ ನಾನು ಹಿಂದೆ ಅಡಿಕೆ ಬೆಳೆಯನ್ನು ಆಯ್ಕೆ ಮಾಡಿದ್ದೆ ಅಲ್ವಾ? ಈಗ ಅಡಿಕೆ ತೋಟದಲ್ಲಿ ನಾನು ಮೇನ್ ಆಗಿ ಅಡಿಕೆ ತೋಟ ಅಂತಲೇ ಮಾಡೋದು, ಹಾಗಾಗಿ ಇದು ಮುಖ್ಯ ಬೆಳೆ ಆಗಿರುತ್ತೆ. ಈಗ ಅಡಿಕೆ ತೋಟದಲ್ಲಿ ನೀವು ಮೆಣಸಿನಕಾಳು, ಹಾಗೆ ಏಲಕ್ಕಿ, ಬಾಳೆ ಇವುಗಳೆಲ್ಲ ಬೆಳೆದಿದ್ರೆ ಅದು ಅಂತರ ಬೆಳೆ ಆಗಿರ್ ಇರುತ್ತೆ. ಈಗ ನಾನು ಅಡಿಕೆ ಮಾಡಿರೋದ್ರಿಂದ ಅದು ಮುಖ್ಯ ಬೆಳೆ. ಹಾಗೆ ಅದರಿಂದ ನೀವು ಭತ್ತ ಆಗಿದ್ರೆ ಭತ್ತನೂ ಕೂಡ ಮುಖ್ಯ ಬೆಳೆನೇ ಆಗಿರುತ್ತೆ. ಹಾಗೆ ಕೆಳಗಡೆ ಇಳುವರಿ ಆಯ್ಕೆ ಮಾಡಿ ಅಂತ ಇದೆ ನೋಡಿ. ಅಲ್ಲಿ ಬೆಳೆ ಫಸಲಿಗೆ ಬಂದಿದೆ, ಬೆಳೆ ಫಸಲಿಗೆ ಬಂದಿಲ್ಲ ಅಂತ ಅದರಲ್ಲಿ ಯಾವುದು ಅಂತ ನೀವು ಆಯ್ಕೆ ಮಾಡಬೇಕು. ಅಂದರೆ ಅಡಿಕೆ ಆಗಿದ್ರೆ, ಅಡಿಕೆ ಸಸಿ ಇದ್ದರೆ ಅದು ಬೆಳೆ ಫಸಲಿಗೆ ಬಂದಿಲ್ಲ ಅಂತ, ಅಡಿಕೆ ಫಲ ಕೊಡ್ತಾ ಇದೆ ಅಂದರೆ ಬೆಳೆ ಫಸಲಿಗೆ ಬಂದಿದೆ ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ ನಿಮ್ಮ ಜಮೀನಲ್ಲಿ ಯಾವುದು ಬೆಳೆ ಬೆಳೆದಿದೆ ಬಂದಿದೆ ಇಲ್ಲ ಅಂತ, ಅದು ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ಅನಂತರ ನೋಡಿ ಕೆಳಗಡೆ ನೀರಾವರಿ ವಿಧ ಆಯ್ಕೆ ಮಾಡಿ ಅಂತ ಇದೆ. ಅಲ್ಲಿ ಮಳೆ ಆಶ್ರಿತ ಅಥವಾ ನೀರಾವರಿ ಅಂತ ಇದೆ. ಅಲ್ಲಿ ನೀವು ಭತ್ತ ಆಗಿದ್ರೆ ಮಳೆ ಆಶ್ರಿತ ಅಂತ ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಇಲ್ಲ ತೋಟ, ಇದು ಅಡಿಕೆ, ತೆಂಗು ಅಂತಾದರೆ ನೀರಾವರಿ ಅಂತ ಸೆಲೆಕ್ಟ್ ಮಾಡಬೇಕು. ಅಂದರೆ ವರ್ಷ ಪೂರ್ತಿ ಮಳೆ ಇಲ್ದಿದ್ದಕ್ಕೂ ಬೇಕಲ್ವ, ಹಾಗಾಗಿ ನೋಡಿ. ಆ ನಂತರ ನೀರಾವರಿ ಮೂಲ ಅಂತ ಇದೆ. ಅಲ್ಲಿ ನಾಲೆ, ಕೆರೆ, ಕೊಳವೆ ಬಾವಿ, ಬಾವಿ, ಇತರೆ ಅಂತೆಲ್ಲ ಇದೆ. ನೀವು ನೀರಾವರಿ ಯಾವುದ್ರ ಮೂಲದಿಂದ ತಗೊಳ್ತೀರಾ ಅಂತ ನೋಡಿ ಅದು ಯಾವುದು ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೀವು ಫೋಟೋನ ಸೆರೆ ಹಿಡಿಬೇಕಾಗತ್ತೆ. ನಿಮ್ಮದು ವಾರ್ಷಿಕ ಬೆಳೆ ಆಗಿದ್ದರೆ ನಿಮ್ಮದು ಒಂದು ಫೋಟೋ ಇದ್ದರೆ ಸಾಕಾಗುತ್ತೆ. ಹಾಗೆ ಬಹುವಾರ್ಷಿಕ ಬೆಳೆ ಆಗಿದ್ದರೆ ಮಿನಿಮಮ್ ಎರಡು ಫೋಟೋ ಅಂತೂ ಬೇಕಾಗುತ್ತೆ. ಇಲ್ಲಿ ನೋಡಿ, ನಾನೀಗ ಫೋಟೋನ ಸೆರೆ ಹಿಡಿತಾ ಇದ್ದೀನಿ. ಈಗ ನಿಮಗೆ ಅಲರ್ಟ್ ಅಂತ ಒಂದು ಮೆಸೇಜ್ ಬಂದಿದೆ ನೋಡಿ. ತಾವು ಸೆರೆ ಹಿಡಿದಂತಹ ಛಾಯಾಚಿತ್ರ ನೈಜತೆ ಸಂಶಯಾತ್ಮಕವಾಗಿದೆ, ಛಾಯಾಚಿತ್ರವನ್ನು ಮತ್ತೊಮ್ಮೆ ಸೆ ಸೆರೆ ಹಿಡಿಯಿರಿ ಅಂತ ಬಂದಿದೆ. ಹಾಗಾಗಿ ನೀವು ಮತ್ತೊಮ್ಮೆ ಫೋಟೋನ ಸೆರೆ ಹಿಡಿಬೇಕಾಗುತ್ತೆ. ಅನಂತರ ಮತ್ತೊಂದು ಮೆಸೇಜ್ ಬಂದಿದೆ ನೋಡಿ, ಅಲರ್ಟ್ ಅಂತ. ನೀವು ಫೋಟೋ ತೆಗಿಬೇಕಿದ್ರೆ ನಿಮ್ಮ ಮೊಬೈಲ್ ಏನಾದ್ರು ಅಲುಗಾಡಿಸಿದ್ರೆ ಮತ್ತೊಮ್ಮೆ ನೀವು ಆ ಫೋಟೋನ ಸೆರೆ ಹಿಡಿಬೇಕಾಗುತ್ತೆ. ಸ್ನೇಹಿತರೆ, ನೀವು ಆದಷ್ಟು ನಿಮ್ಮ ಮೊಬೈಲನ್ನು ಶೇಕ್ ಮಾಡದೆ ಫೋಟೋನ ತೆಗೀರಿ. ನಂತರ ಮಾಹಿತಿ ಸೇರಿಸಿ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಆನಂತರ ಮಾಹಿತಿ ಉಳಿಸಲಾಗಿದೆ ಅಂತ ಬರುತ್ತೆ. ಹಾಂ, ನಾನೀಗ ಇಲ್ಲಿ ಅಡಿಕೆ ಬೆಳೆ ಎಂಟ್ರಿನ ಮಾಡಿ ನಿಮಗೆ ತೋರಿಸಿದ್ದೀನಿ. ಒಂದು ವೇಳೆ ನಿಮ್ಮ ಜಮೀನಲ್ಲಿ ಇನ್ನೂ ಬೇರೆ ಬೆಳೆಯನ್ನು ನೀವು ಮಾಡಿದರೆ ಅದ್ರದ್ದು ಕೂಡ ಎಂಟ್ರಿನ ನೀವು ಮಾಡ್ಕೋಬೇಕಾಗತ್ತೆ. ಈಗ ಈಗ ನಾ ಹೇಳ್ಕೊಟ್ನಲ್ವ, ಅದೇ ರೀತಿ ಪ್ರೊಸೀಜರ್ನಲ್ಲಿ ನೀವು ಮಾಡಿಕೊಂಡ್ರೆ ಆಯಿತು. ಒಂದು ವೇಳೆ ನೋಡಿ, ನೀವು ಮೆಣಸಿನಕಾಳು ಇರ್ಬೋದು, ಬಾಳೆ ಗಿಡ, ಏಲಕ್ಕಿ, ಹೀಗೆ ಬೇರೆ ಬೇರೆ ರೀತಿ ಮಿಶ್ರ ಬೆಳೆನ ಬೆಳೆದಿದ್ರೆ ನೀವು ಬೆಳೆಯ ವಿಧಾನವನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ, ಅಲ್ಲಿ ಮಾತ್ರ ನೀವು ಅಂತರ ಬೆಳೆ ಅಂತ ಮಾಡಿಕೊಂಡ್ರೆ ಆಯಿತು. ಬಾಕಿ ಪ್ರೊಸೀಜರ್ ಎಲ್ಲ ಸೇಮ್ ಇರುತ್ತೆ. ಇಲ್ಲಿ ನಾನು ನಿಮಗೆ ತೋರಿಸುವ ಅಂತ ಅಂದ್ಕೊಂಡು ಅಂತರ ಬೆಳೆಯಲ್ಲಿ ಬಾಳೆ ಗಿಡವನ್ನು ಎಂಟ್ರಿ ಮಾಡಿದೆ. ಈಗ ನೋಡಿ, ನೆಕ್ಸ್ಟ್ ಇಲ್ಲಿ ನಿಮಗೆ ರೆಡ್ ಮಾರ್ಕಲ್ಲಿ ಕಾಣಿಸ್ತಾ ಇರ್ಬೋದು, ಬಾಳೆ ಅಂತ ಇದೆ ನೋಡಿ. ಅಲ್ಲಿ ಮುಂದ್ಗಡೆ ನಮೂದಿತ ವಿಸ್ತೀರ್ಣ ಹಾಗೆ ನಿವ್ವಳ ವಿಸ್ತೀರ್ಣ ಅಂತ ಕೂಡ ಇದೆ. ನಮೂದಿತ ವಿಸ್ತೀರ್ಣದಲ್ಲಿ ಐದು ಗುಂಟೆ ಅಂತ ಇದೆ, ಹಾಗೆ ನಿವ್ವಳ ವಿಸ್ತೀರ್ಣದಲ್ಲಿ ನಾಲ್ಕು ಗುಂಟೆ ಅಂತ ಇದೆ. ಹೀಗೆ ಯಾಕೆ ಬಂತಪ್ಪ ಅಂದರೆ, ನಾನು ನಿಮಗೆ ಆಲ್ರೆಡಿ ನಿಮಗೆ ಆವಾಗಲೇ ತಿಳಿಸಿದ್ದೆ, ಕಡಿಮೆ ಸಸಿಗಳನ್ನು ಎಂಟ್ರಿ ಮಾಡಬೇಡಿ ಅಂತ. ನಾನಿವಾಗ ಕಡಿಮೆ ಸಸಿ ಎಂಟ್ರಿ ಮಾಡಿರೋದ್ರಿಂದ ನಿವ್ವಳ ವಿಸ್ತೀರ್ಣ ಕಡಿಮೆ ಬಂದಿದೆ. ನಿಮ್ಮ ಒಂದು ಆರ್ ಟಿ ಸಿಯಲ್ಲಿ ಇರುವಂಥ ಎಲ್ಲ ಬೆಳೆಯ ಎಂಟ್ರಿ ಮಾಡಿದ ನಂತರ ನೀವು ವಿವರ ಉಳಿಸಿ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ನಂತರ ನಿಮಗೆ ನಿಮ್ಮ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಅದನ್ನೊಮ್ಮೆ ನೀವು ಓದಿ ಮಾಹಿತಿ ಸರಿಯಾಗಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿಗೆ ನಿಮ್ಮ ಬೆಳೆ ಸಮೀಕ್ಷೆ ವಿವರ ಸೇವ್ ಆಗುತ್ತೆ. ಇಷ್ಟಾದ್ಮೇಲೆ ನೀವು ಮೊದಲನೇ ಪೇಜ್ನಲ್ಲಿ bele samikshe ವರದಿ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ಈ ರೀತಿ ಬರುತ್ತೆ. ಬೆಳೆ ಸಮ್ ನೀವೀಗ ಆಲ್ರೆಡಿ ಈಗ ಬೆಳೆ ಸಮೀಕ್ಷೆ ಮಾಡ್ಕೊಂಬಂದಿದ್ರಲ್ಲ, ಆ ಒಂದು ವಿವರವನ್ನು ನೀವು ಅಲ್ಲಿ ನೋಡ್ಬೋದು. ಹಾಗೆ ಇನ್ನು ನಿಮ್ಮದು ಬೇರೆ ಬೇರೆ ಆರ್ ಟಿ ಸಿ ಇದೆ, ಅದರದ್ದು ಯಾವ್ಯಾವ ಬೆಳೆ ಸಮೀಕ್ಷೆ ಮಾಡಬೇಕು, ಹಾಗೆ ಯಾವ್ಯಾವ ಸ ಬೆಳೆದು ಸಮೀಕ್ಷೆ ಆಗಿದೆ ಅನ್ನೋದು ವಿವರ ಕೂಡ ನೀವು ಬಾಕಿ ಇರುವಂಥ ಒಂದು ಸಮೀಕ್ಷೆಗಳ ವಿವರ ಅಂತ ಇದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ತೋರಿಸುತ್ತೆ. ಅದನ್ನು ಕೂಡ ನೀವು ಏನು ಅಂತ ನೀವು ಪರಿಶೀಲಿಸಬಹುದು. ಮೊದಲನೇ ಪೇಜಲ್ಲಿ ಅಪ್ಲೋಡ್ ಮಾಡಿ ಅಂತ ಇದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಎಲ್ಲ ವಿವರ ಅಪ್ಲೋಡ್ ಆಗುತ್ತೆ. ಅಲ್ಲಿ ಇಲ್ಲಿಗೆ ನಿಮ್ಮ ಮುಂಗಾರು ಮಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಸಂಪೂರ್ಣವಾಗಿ ಮುಕ್ತಾಯವಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ಲ ರೈತರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ನಿಮಗೆ ತಿಳಿದಿರುವಂಥ ರಾಜ್ಯದ ಎಲ್ಲ ರೈತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕಿಂದ ನಮಗೂ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಮ್ಮ ಒಂದು ಈ ಒಂದು ಚಾನೆಲ್ನಲ್ಲಿ ನಿಮಗೆ ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋನ ನಾವು ನಿಮಗೆ ಸತತವಾಗಿ ನೀಡುವಂಥ ಪ್ರಯತ್ನ ಮಾಡ್ತೇವೆ. ಹಾಗೆ ನಾನು ನಾಳೆ ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ.